ನಮಸ್ಕಾರ ಸ್ನೇಹಿತರೆ, ಲಾಲಿತೇಯ ಹಿಸ್ಟ್ರಿಯ ಇನ್ನೊಂದು ವಿಡಿಯೋಗೆ ನಿಮ್ಗೆಲ್ರಿಗೂ ಸ್ವಾಗತ. ಸ್ನೇಹಿತರೆ, ರಾಮಾಯಣದ ಬಗ್ಗೆ ನಿಮ್ಗೆಲ್ರಿಗೂ ಸಹ ಗೊತ್ತೇ ಇದೆ. ಆದರೆ ಇವತ್ತು ನಾನು ನಿಮಗೆ ರಾಮಾಯಣದಲ್ಲಿ ನಿಮಗೆ ಗೊತ್ತಿಲ್ಲದೆ ಇರುವಂತಹ ಒಂದು ನಿಗೂಢದ ರಹಸ್ಯವನ್ನು ಹೇಳೋದಕ್ಕೆ ಬಂದಿದ್ದೀನಿ. ಅದ್ಯಾವುದಂದರೆ, ಪ್ರಭು ಶ್ರೀರಾಮರಿಗೆ ಕೇವಲ ಮೂರು ಜನ ತಮ್ಮಂದಿರಲಿಲ್ಲ, ಇದರ ಜೊತೆಗೆ ಒಬ್ಬ ಸಹೋದರಿಯೂ ಸಹ ಇದ್ಲು. ಅದರ ಬಗ್ಗೆನೇ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ವಿಡಿಯೋನ ಕೊನೆಯವರೆಗೂ ನೋಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಸ್ನೇಹಿತರೆ. ಬನ್ನಿ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಪ್ರಭು ಶ್ರೀರಾಮರಿಗೆ ಇದ್ದಿದ್ದು ಮೂರು ಜನ ಸಹೋದರರು, ಲಕ್ಷ್ಮಣ, ಭರತ, ಶತ್ರುಘ್ನ. ಇವರುಗಳ ಬಗ್ಗೆ ನಿಮ್ಗೆಲ್ರಿಗೂ ಸಹ ಗೊತ್ತೇ ಇದೆ. ಆದರೆ ಪ್ರಭು ಶ್ರೀರಾಮರ ಸಹೋದರಿ ಅಥವಾ ಅಕ್ಕ ಅಂತಲೂ ಹೇಳಿದರೆ ತಪ್ಪಾಗೋದಿಲ್ಲ ಸ್ನೇಹಿತರೆ. ಪ್ರಭು ಶ್ರೀರಾಮರ ಸಹೋದರಿಯ ಹೆಸರು ಶಾಂತ. ಶಾಂತ ಏನಿದ್ದಾಳೆ, ದಶರಥನ ಮೊದಲ ಮಗಳು ಮತ್ತು ಪ್ರಭು ಶ್ರೀರಾಮರ ಅಕ್ಕ. ಇಡೀ ರಾಮಾಯಣವನ್ನೇ ನಾವು ಎಷ್ಟು ಸಾರಿ ಬೇಕಾದರೂ ಓದಿದರೂ ನಮಗೆ ಇವರ ಬಗ್ಗೆ ಒಂದು ಸ್ವಲ್ಪವೂ ಸಹ ಮಾಹಿತಿ ಸಿಗೋದಿಲ್ಲ. ಯಾಕಂದರೆ ಇವರ ಬಗ್ಗೆ ರಾಮಾಯಣದಲ್ಲಿ ಉಲ್ಲೇಖವೇ ಇಲ್ಲ ಸ್ನೇಹಿತರೆ. ಹಾಗಾದರೆ ಇವರು ಏನಾದರೂ, ಇವರ ಕಥೆಯಲ್ಲಿ ಏನಾಯಿತು ಅನ್ನೋದನ್ನು ತಿಳಿಸ್ತೇನೆ, ಕೇಳಿ ಸ್ನೇಹಿತರೆ. ಸ್ನೇಹಿತರೆ, ದಶರಥನಿಗೆ ಒಬ್ಬ ಸ್ನೇಹಿತನಿದ್ದ, ಆಪ್ತ ಸ್ನೇಹಿತ. ಅವನು ಅಂಗರಾಜದ ರಾಜ. ಈತನ ಹೆಸರು ರೂಪಾಂದ. ಈತ ಅಂಗ ಸಾಮ್ರಾಜ್ಯದ ರಾಜ. ಈತನಿಗೆ ಮದುವೆಯಾಗಿ ಬಹಳಷ್ಟು ವರ್ಷಗಳೇ ಆಗಿತ್ತು. ಆದರೆ ಈತನಿಗೆ ಸಂತಾನ ಭಾಗ್ಯವೇ ಇರಲಿಲ್ಲ. ಈತನಿಗೆ ಮಕ್ಕಳು ಆಗೋದೇ ಇಲ್ಲ ಅಂತೇಳಿ ಎಲ್ಲ ವೈದ್ಯರು ಹೇಳಿದ್ರು. ಈ ವಿಷಯವನ್ನು ಪ್ರಭು ಶ್ರೀರಾಮರ ತಂದೆ ದಶರಥರಿಗೆ ಹೇಳಿದ್ರು. ದಶರಥರಿಗೆ ತಮಗೆ ಮೊದಲ ಮಗುವಾದಂತಹ ಸಂದರ್ಭದಲ್ಲಿ ದಶರಥರು, ನಾನು ನಿನಗೆ ಒಂದು ಮಗುವನ್ನು ದತ್ತು ಕೊಡ್ತೇನೆ ಅಂತೇಳಿ ಇವರಿಗೆ ಮಾತನ್ನು ಕೊಟ್ಟಿದ್ದರು. ಆ ಮಾತಿನಂತೆಯೇ ಇವರು ಇವರಿಗೆ ಜನಿಸಿದಂತಹ ಮೊದಲ ಹೆಣ್ಣು ಮಗುವನ್ನು, ಅಂದರೆ ಶಾಂತಾಳನ್ನು ಈ ರಾಜನಿಗೆ ದತ್ತು ಕೊಡ್ತಾರೆ. ದಶರಥರು ದತ್ತು ನೀಡಿದಂತಹ ಈ ಮಗುವನ್ನು ಅಂಗ ಸಾಮ್ರಾಜ್ಯದ ರಾಜ ರೂಪಾಂದ ಮತ್ತು ಸಾಮ್ರಾಜ್ಯದ ರಾಣಿಯಾದಂತಹ ವರ್ಷಿಣಿ ಇಬ್ಬರೂ ಸಹ ತಮ್ಮ ಮಗುವಿನಂತೆಯೇ ಬಹಳಷ್ಟು ಪ್ರೀತಿ ಮತ್ತು ವಾತ್ಸಲ್ಯದಿಂದ ಸಾಕ್ತಾರೆ. ಮತ್ತು ಈಕೆ ಮದುವೆ ವಯಸ್ಸಿಗೆ ಬಂದ ನಂತರ ಈಕೆಯನ್ನು ಮಹರ್ಷಿ ಋಷ್ಯಶೃಂಗಿಯವರ ಜೊತೆ ಮದುವೆ ಮಾಡ್ತಾರೆ. ಈ ಕಾರಣದಿಂದಾಗಿ ಶಾಂತ ಪ್ರಭು ಶ್ರೀರಾಮರ ಅಕ್ಕ ಮತ್ತು ದಶರಥನ ಮೊದಲ ಮಗಳು ಅನ್ನುವಂತಹ ವಿಷಯ ಯಾರಿಗೂ ಸಹ ಗೊತ್ತಾಗದ ಹಾಗೆ ಅಂಗ ಸಾಮ್ರಾಜ್ಯದ ರಾಜ ಮತ್ತು ದಶರಥ ಇಬ್ಬರೂ ಸೇರಿಕೊಂಡು ಇದನ್ನು ರಹಸ್ಯವಾಗಿ ಇಡ್ತಾರೆ. ಈ ಕಾರಣದಿಂದ ಇದುವರೆಗೂ ಸಹ ನಮಗೆ ಪ್ರಭು ಶ್ರೀರಾಮರಿಗೆ ಕೇವಲ ಮೂರು ಜನ ತಮ್ಮಂದಿರು ಮಾತ್ರ ಇದ್ದಾರೆ ಅಂತೇಳಿ ತಿಳಿದು ಬಂದಿದೆ. ಆದರೆ ಪ್ರಭು ಶ್ರೀರಾಮರಿಗೆ ಒಬ್ಬ ಅಕ್ಕನೂ ಸಹ ಇದ್ಲು, ಆಕೆಯೇ ಶಾಂತ.
ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ ಮತ್ತು ಇದೇ ರೀತಿಯ ಇನ್ನಷ್ಟು ಶಾರ್ಟ್ ವಿಡಿಯೋಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು ಸ್ನೇಹಿತರೆ. ಸಿಗೋಣ ಮತ್ತೊಂದು ಶಾರ್ಟ್ ಸ್ಟೋರಿಯಲ್ಲಿ. ಅಲ್ಲಿಯವರೆಗೂ ನನ್ನ ಚಾನಲನ್ನು ನೋಡ್ತಾನೆ ಇರಿ.